ಹಾಯ್, ಹಲೋ, ನಮಸ್ಕಾರ. Welcome back to my channel. ನಾನು ಸೌಮ್ಯ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನಿದ್ದೀನಿ ಅಜ್ಜಿ ಮನೆಯಲ್ಲಿ. ರಜೆ ಇರೋದ್ರಿಂದ ಒಂದೆರಡು ದಿನ ಅಜ್ಜಿ ಮನೆಯಲ್ಲಿ ಇದ್ದು ಬರೋಣ ಅಂತ ಹೇಳಿ ಅಜ್ಜಿ ಮನೆಗೆ ಹೊರಟಿದ್ದೆ. ಸೊ ನೋಡಿ, ತುಂಬಾ ಚೆನ್ನಾಗಿದೆ ವ್ಯೂ ಪಾಯಿಂಟ್ ಕೂಡ. ಸೊ ನೇಚರ್ ಅಂದರೆ ನನಗೆ ತುಂಬ ಇಷ್ಟ. ಅದು ತೋಟದಲ್ಲಿರುವಂಥ ಮನೆಗಳಂದರೆ ತುಂಬಾ ಇಷ್ಟ. ಸುತ್ತಮುತ್ತ ಯಾವುದೇ ಶಬ್ದಗಳು ಹಾಗೆಯೇ ಗದ್ದಲಗಳೇನೂ ಇರೋದಿಲ್ಲ. ಸೊ ಪ್ರಶಾಂತವಾಗಿ ಆರಾಮಾಗಿ ಇರ್ಬೋದು. ಸೊ ಅದೇ ಊರಲ್ಲಿರ್ತಕ್ಕಂಥ ಒಂದು ದೇವಸ್ಥಾನಕ್ಕೆ ನಾನು ಇವತ್ತು ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದಕ್ಕೆ ಹೋಗಬೇಕು ಅಂತ ಎಲ್ಲ ರೆಡಿ ಕೂಡ ಆಗಿದ್ದೀವಿ. ಸೊ ನಾನು, ನನ್ನ ಮಗ, ಹಾಗೆಯೇ ಅಜ್ಜಿ, ಚಿಕ್ಕಮ್ಮ, ದೊಡ್ಡಮ್ಮ ಎಲ್ಲ ಕೂಡ ರೆಡಿ ಆಗಿದ್ದೀವಿ. ಇನ್ನೇನು ದೇವಸ್ಥಾನಕ್ಕೆ ಹೊರಡಬೇಕು. ನೋಡಿ, ನಮ್ಮ ಅಜ್ಜಿ ಮನೇಲಿ ಒಂದು ಮಾವಿನ ಮರ ಕೂಡ ಇದೆ. ಸೊ ಮರದಲ್ಲಿ ಮಾವಿನಕಾಯಿ ಕೂಡ ಬಿಟ್ಟಿತ್ತು. ನೋಡಿ, ಇವಾಗ ಮಾವಿನಕಾಯಿ ಕೂಡ ಬಿಟ್ಟಿದೆ. ಇನ್ನೂ ಸ್ವಲ್ಪ ಚೆನ್ನಾಗಿ ಅದು ಬಲಿಬೇಕು ಅಂತ ಹೇಳ್ತೀನಿ. ಈ ಮಾವಿನ ಮರದ ಮಾವಿನ ಹಣ್ಣು ತುಂಬಾ ಸಿಹಿಯಾಗಿರುತ್ತೆ, ನನಗೆ ತುಂಬ ಇಷ್ಟ. ನಾವು ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಬನ್ನಿ, ಈಗ ನಮ್ಮ ಅಂದರೆ ಅಜ್ಜಿ ಮನೇಲಿರ್ತಕ್ಕಂತಹ ಒಂದು ದೇವಸ್ಥಾನಕ್ಕೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ನಮ್ಮ ಜೊತೆ ಹೋಗೋಣ. ನೋಡಿ, ಇವಾಗ ನಾವು ನಮ್ಮ ಓಮಿನಿಯಲ್ಲಿ ಹೋಗ್ತಾ ಇದ್ದೀವಿ. ನಮ್ಮ ತೋಟದಿಂದ ಒಂದು 2 ಕಿಲೋಮೀಟ್ರ್ ಆಗ್ಬೋದಷ್ಟೇ. ಇವಾಗ ತೋಟದಿಂದ ಹೊರಟಿದ್ದೀವಿ. ನೋಡಿ, ನಮ್ಮ ಅಲ್ಲಿ ಕಾಣಿಸ್ತಾ ಇರೋದು ನಾನು ಓದಿದಂಥ ಸ್ಕೂಲು ಅದು. ಅಂದರೆ ಇದು ಹೈಸ್ಕೂಲು. ಅಲ್ಲಿ ಇರ್ತಕ್ಕಂಥ ದೇವರು ಶಾಷನ ಬಸವೇಶ್ವರ ಅಂತ. ಸೊ ಬಸವೇಶ್ವರ ದೇವಸ್ಥಾನ. ಸೊ ತುಂಬಾ ಶಕ್ತಿ ಇರುವಂಥ ದೇವರು ಅಂತ ಹೇಳಬಹುದು. ಸೊ ತುಂಬಾ ಪವರ್ಫುಲ್ ಅಂತ ಕೂಡ ಹೇಳ್ಬಹುದು. ಸೊ ತುಂಬಾ ಜನರು ಕೂಡ ಅಲ್ಲಿಗೆ ಹೋಗ್ತಾ ಇರ್ತಾರೆ. ಸೋಮವಾರ, ಶುಕ್ರವಾರ ಪೂಜೆ ಇರುತ್ತೆ ಅಲ್ಲಿ. ನಾನು ಹೋಗಿ ಒಂದು ವರ್ಷ ಆಗಿತ್ತು. ಒಂದು ವರ್ಷದ ಹಿಂದ್ಗಡೆ ಹೋಗಿದ್ದೆ. ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಿದ್ವಿ. ಇವಾಗ ಈ ವರ್ಷ ಹೋಗಿರಲಿಲ್ಲ. ಅದಕ್ಕೋಸ್ಕರ ಮನೆಯವರೆಲ್ಲರೂ ಸ್ನಾನ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಇವಾಗ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ಈ ದಾರಿಯಲ್ಲಿ ಹೋಗಬೇಕಾಗತ್ತೆ ಅಲ್ಲಿಗೆ. ಇದೊಂದು ಚಿಕ್ಕ ದಾರಿ ಅಂತ ರೋಡ್ ಥರ ಇದೆ. ವೆಹಿಕಲ್ಸ್ಗಳೆಲ್ಲ ಹೋಗೋಕ್ಕೆ ಅಲ್ಲಿ ಸಾಧ್ಯ ಆಗುತ್ತೆ. ಊರಿಂದ 1 ಕಿಲೋಮೀಟ್ರ್ ದೂರದಲ್ಲಿರ್ತಕ್ಕಂಥ ದೇವಸ್ಥಾನ. ಸುತ್ತಮುತ್ತ ದೇವಸ್ಥಾನದ ಸುತ್ತಮುತ್ತಲು ತೋಟಗಳೆಲ್ಲ ಇರ್ತವೆ. ಸೊ ನೋಡಿ, ಅದೇ ದೇವಸ್ಥಾನ ಹತ್ತತ್ರ ಬಂದ್ವಿ ಇನ್ನೇನು. ನೋಡಿ, ಇದೇ ಇಲ್ಲಿ ಈ ಕಡೆ ಕಾಣಿಸ್ತಾ ಇರೋದು ದೇವಸ್ಥಾನ. ನಾನು ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ, ಸುತ್ತಮುತ್ತ ಮರಗಳು, ದೊಡ್ಡ ದೊಡ್ಡ ಮರಗಳೆಲ್ಲ ಇದೆ ಇಲ್ಲಿ. ಕಾಲನ್ನೆಲ್ಲ ತೊಳ್ಕೊಂಡು ದೇವಸ್ಥಾನದ ಒಳಗಡೆ ಇವಾಗ ಹೋಗ್ತಾ ಇದ್ದೀವಿ.
ನೋಡಿ, ಎಂಟ್ರೆನ್ಸಲ್ಲಿ ಇಲ್ಲಿ ಗಣಪತಿ ದೇವರು ಕೂಡ ಇದ್ದಾರೆ ನೋಡಿ. ಅವ್ರಿಗೂ ಕೈ ಮುಕ್ಕೊಂಡು ಇವಾಗ ಒಳಗಡೆ ಹೋಗಬೇಕು. ನೋಡಿ, ಇದೇ ಇಲ್ಲಿ ಕಾಣಿಸ್ತಾ ಇರ್ತಕ್ಕಂಥದ್ದೇ ದೇವಸ್ಥಾನ. ನಾವು ಹೋಗ್ಬೇಕಾದ್ರೆ ಅಷ್ಟೊಂದು ರಶ್ ಇರಲಿಲ್ಲ. ಆಮೇಲೆ ಆಮೇಲೆ ಜನರು ಸಹ ಜಾಸ್ತಿ ಸ್ವಲ್ಪ ಸೇರಿಕೊಂಡ್ರು. ಸೊ ನಾವು ಹೋಗ್ಬೇಕಾದ್ರೆ ಇನ್ನೂ ಪೂಜೆ ಶುರು ಮಾಡಿರಲಿಲ್ಲ. ನಾವು ಹೋಗಿ ಆದಮೇಲೆ ಅಂದರೆ 2:30 ಮೇಲೆ 3 ಗಂಟೆ ಹತ್ತತ್ರ ಆಗಿತ್ತು. ಆವಾಗ ಪೂಜೆನ ಶುರು ಮಾಡಿದರು ನೋಡಿ. ಆಮೇಲೆ ಕೂಡ ಜನರು ಕೂಡ ಸೇರಿಕೊಂಡ್ರು. ಪೂಜೆ ಕೂಡ ನಡೀತಾ ಇದೆ. ಹಾಗೆ ಚಿಕ್ಕಪ್ಪ ಕೂಡ ಬಂದಿತ್ತಲ್ವ ನಮ್ಮ ಜೊತೆ, ಅವ್ರ ಹತ್ರನೇ ಅಲ್ಲಿ ನೈವೇದ್ಯನ ಮಾಡಿಸ್ತಾಯಿದ್ರು ದೇವ್ರಿಗೆ. ಎಡೆ ಎಲ್ಲ ಮಾಡಿ ನೈವೇದ್ಯ ಮಾಡಬೇಕಲ್ವ, ಸೊ ಅವ್ರ ಹತ್ರನೇ ಮಾಡಿಸ್ತಾಯಿದ್ರು. ಸೊ ಅವರು ಇನ್ನೊಬ್ಬರು ಒಳಗಡೆ ಬ್ಯುಸಿ ಇದ್ದರು, ಸೊ ಅರ್ಚಕರು, ಅದರಿಂದ ಇಲ್ಲಿ ಒಳಗಡೆ ಚಿಕ್ಕಪ್ಪನೇ ಮಾಡಿತ್ತು. ನೋಡಿ, ಹೊರ್ಗಡೆ ಇರ್ತಕ್ಕಂತಹ ದೇವಸ್ಥಾನಗಳಿಗೆ ದೇವ್ರುಗಳಿಗೂ ಕೂಡ ನೈವೇದ್ಯ ಎಲ್ಲ ಮಾಡಿಕೊಂಡು ಇವಾಗ ಮಂಗಳಾರತಿನ ತಗೋತಾ ಇದ್ದೀವಿ. ನೋಡಿ, ನನ್ನ ಮಗ ಕೂಡ ಮಂಗಳಾರತಿನ ತಗೊಂಡ. ಅವನು ಹೊರ್ಗಡೆ ಹೊರ್ಟೋಗಿದ್ದ. ಸೊ ಆಮೇಲೆ ಅವನ್ನ ಕರೆದು ಮಂಗಳಾರತಿನ ಕೂಡ ತಗೋಪ್ಪ ಅಂತ ಹೇಳ್ದೆ, ಅವನು ಕೂಡ ತಗೊಂಡ. ನೋಡಿ, ಇವಾಗ ಪೂಜೆನ ಕೂಡ ಮಾಡಿದ್ದಾರೆ. ನೋಡಿ, ನಾನು ದೇವ್ರ ದರ್ಶನ ಮಾಡಿಸ್ತೀನಿ ಬನ್ನಿ ನಿಮಗೆ. ನೋಡಿ, ಇಲ್ಲಿ ಕಾಣ್ತಕ್ಕಂಥ ದೇವರೇ ಶಾಷನ ಬಸವೇಶ್ವರ ಸ್ವಾಮಿ ದೇವಸ್ಥಾನ. ನೋಡಿ, ದೇವಸ್ಥಾನದಲ್ಲಿ ಎಲ್ಲರೂ ಭಕ್ತಾದಿಗಳೆಲ್ಲ ಕೂಡ ನಿಂತಿದ್ದರು ಅಲ್ಲಿ ಪೂಜೆನ ಮಾಡಿಸ್ಕೊಳ್ಳೋದಕ್ಕೆ ಅಂತ. ಹಾಗೆಯೇ ಇಲ್ಲಿ ಚಿಕ್ಕಪ್ಪನ ಕೂರಿಸಿ ಇಲ್ಲಿ ಊಟನ ಕೂಡ ಬಡಿಸಿದ್ರು. ಮೊದಲಿಗೆ ಸ್ವಾಮೀಜಿಗಳದ್ದು ಪಂಕ್ತಿಯಲ್ಲಿ ಊಟ ಆಗಬೇಕಲ್ವ, ಆ ಥರ ಅಂತ ಹೇಳಿ ಅವ್ರನ್ನ ಒಳಗಡೆನೆ ಕೂರಿಸಿ ಊಟಕ್ಕೆ ಕೂಡ ಬಡಿಸಿದ್ರು. ನಾವೆಲ್ಲ ಹೊರಗಡೆ ಊಟಕ್ಕೆ ಕೂತ್ಕೊಳ್ಳೋಕೆ ಹೋದ್ವಿ.
ನೋಡಿ, ಹೊರ್ಗಡೆ ಎಲ್ಲ ದೇವಸ್ಥಾನದ ಒಳಗಡೆ ಹೊರ್ಗಡೆ ಈ ಥರ ಇರುತ್ತೆ. ಸೊ ಆ ಕಡೆ ಕೂಡ ಕಟ್ಟಡ ಕಟ್ಟಿದ್ದಾರೆ, ಈ ಕಡೆ ಕೂಡ ಕಟ್ಟಿದ್ದಾರೆ. ಜನರು ಬಂದರೆ ತೊಂದರೆ ಆಗಬಾರ್ದು ಅಂತ ಎರಡು ಕಡೆ ಕಟ್ಟಡಗಳನ್ನ ಕೂಡ ಕಟ್ಟಿದ್ದಾರೆ. ಇಲ್ಲಿ ವರ್ಷಕ್ಕೊಮ್ಮೆ ಆರಾಧನೆಯನ್ನು ಮಾಡ್ತಾರೆ. ಬಸವ ಜಯಂತಿ ಕೂಡ ಮಾಡ್ತಾರಂತೆ. ಒಂದು ಸರಿನೂ ನಾನು ನೋಡಿಲ್ಲ. ಒಟ್ಟು ವರ್ಷ ವರ್ಷ ಬಸವ ಜಯಂತಿನ ಜಾಸ್ತಿ ಅದ್ಧೂರಿಯಾಗಿ ಊರೊಳಗಡೆ, ಅಂದರೆ ಊರೊಳಗಡೆ ಜೋರಾಗಿ ಮಾಡ್ತಾರೆ. ನೋಡಿ, ಈ ಮರದ ಕೆಳಗಡೆ ನಾವು ಊಟಕ್ಕೆ ಸಹ ಕೂತ್ಕೊಂಡ್ವಿ. ಸೊ ತುಂಬಾ ತಂಪಾಗಿತ್ತು ಮರ ಕೂಡ. ಸೊ ನೆರಳು ಕೂಡ ಇತ್ತು, ಬಿಸಿಲಿರಲಿಲ್ಲ ಅಲ್ವಾ, ತುಂಬಾ ಚೆನ್ನಾಗಿತ್ತು. ಸೊ ಅಲ್ಲಿ ಎಲ್ಲರೂ ಕೂಡ ಊಟಕ್ಕೆ ಕೂತ್ಕೊಂಡ್ವಿ ಮರದ ಕೆಳಗಡೆ. ಅಲ್ಲಿ ಊಟಕ್ಕೆ ಸಹ ಬಡಿಸಿದ್ರು.
ಮುದ್ದೆ, ಅನ್ನ, ಪಂಚಾಮೃತ, ಹಾಗೆಯೇ ಚಟ್ನಿ ಇರುತ್ತೆ, ಹಾಗೆಯೇ ಪಾಯಸ ಇರುತ್ತೆ. ಈ ದೇವ್ರಿಗೆ ಇಲ್ಲಿ ಇದೇ ಥರ ಮಾಡಬೇಕಂತೆ. ಅಂದರೆ ಆಗಿನ ಕಾಲದಿಂದಲೂ ಅದೇ ಅದೇ ಥರ ಪದ್ಧತಿನ ಅನುಸರಿಸ್ಕೊಂಡು ಬರ್ತಾ ಇದ್ದಾರೆ ದೇವಸ್ಥಾನದಲ್ಲಿ. ಹಾಗೆಯೇ ನಾವು ಪೂಜೆ ಎಲ್ಲ ಮುಗಿಸ್ಕೊ ಬರೋ ಅಷ್ಟರಲ್ಲಿ ನನ್ನ ಫ್ರೆಂಡ್ ಕೂಡ ಸಿಕ್ಕಿದ್ರು ಒಬ್ಬರು, ಸೌಮ್ಯ ಅಂತ ಕೂಡ. ಅವರು ನನಗಿಂತ ಒಂದು ವರ್ಷ ಚಿಕ್ಕವರು. ಓದ್ತಾ ಇರಬೇಕಾದ್ರೆ ತುಂಬಾ ಕ್ಲೋಸ್ ಇದ್ವಿ ನಾವು ಕೂಡ. ತುಂಬಾ ಚೆನ್ನಾಗಿ ಮಾತಾಡಿಸಿದ್ರು ಕೂಡ. ಅಷ್ಟು ವರ್ಷಗಳಾದ್ರೂ ಕೂಡ ಇಬ್ಬರು ಮಾತಾಡಿಕೊಂಡು ಸ್ವಲ್ಪ ಹೊತ್ತು ಹಾಗೇ ಮನೆಗೆ ಹೊರಟ್ವಿ. ಇವಾಗ
ಬರ್ತಾಯಿದ್ದೀವಿ. ಸೊ ದೇವ್ರನ್ನ ಅಷ್ಟೊಂದು ಝೂಮ್ ಹಾಕಿ ನಾನು ವೀಡಿಯೋನ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ದೇವರನ್ನ ದೃಷ್ಟಿ ಇಟ್ಟು ಜಾಸ್ತಿ ವೀಡಿಯೋ ಮಾಡಬಾರ್ದು ಅಂತ ನನ್ನ ಮನಸ್ಸಿಗೆ ಒಪ್ಪಲಿಲ್ಲ ಯಾಕೋ ಜಾಸ್ತಿ ವೀಡಿಯೋ ಮಾಡೋದಕ್ಕೆ. ಅದಕ್ಕೆ ಸ್ವಲ್ಪ ವೀಡಿಯೋನ ಮಾಡಿಕೊಂಡೆ. ಅಲ್ಲಿ ಅರ್ಚಕರು ಸಹ ಇದ್ದರು ಅಲ್ವಾ, ಅದಕ್ಕೆ ಅಷ್ಟೊಂದು ಕ್ಲಿಯರಾಗಿ ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಇನ್ನೊಂದು ಸರಿ ಹೋದಾಗ ರಶ್ ಎಲ್ಲ ಕಡಿಮೆ ಇದ್ದರೆ ಖಂಡಿತ ಅದನ್ನು ಇನ್ನೂ ಚೆನ್ನಾಗಿ ವೀಡಿಯೋನ ಮಾಡ್ಕೋತೀನಿ. ನೋಡಿ, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ನಾನು ಈ ದೇವಸ್ಥಾನಕ್ಕೆ ಬಂದಾಗಲೆಲ್ಲ ನನ್ನ ಓಲ್ಡ್ ಫ್ರೆಂಡ್ಸ್ಗಳು ಯಾರಾದರೂ ಒಬ್ಬರು ಇಬ್ಬರು ಯಾರಾದರೂ ಒಬ್ಬರು ಸಿಕ್ಕೇ ಸಿಗ್ತಾರೆ. ನನಗೆ ಅದೇ ತುಂಬ ಖುಷಿ. ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ ಕೂಡ. ಅಷ್ಟು ವರ್ಷ ಆಗಿದೆ ಅಲ್ವಾ, ಅವರು ಚೇಂಜ್ ಆಗಿರ್ತಾರೆ, ನಾವು ಚೇಂಜ್ ಆಗಿರ್ತೀವಿ, ಬೆಳೆದು ದೊಡ್ಡವ್ರು ಕೂಡ ಆಗಿರ್ತೀವಿ ಅಲ್ವಾ. ಸೊ ತುಂಬಾ ಖುಷಿ ಅನಿಸುತ್ತೆ ನನಗಂತೂ. ಯಾರಾದರೂ ಸಿಕ್ಕೇ ಸಿಗ್ತಾರೆ ಈ ದೇವಸ್ಥಾನಕ್ಕೆ, ಹಾಗೆಯೇ ಈ ಊರಿಗೆ ಬಂದಾಗ ನನಗದು ತುಂಬಾ ಖುಷಿ ಕೊಡುತ್ತೆ.
ಸೊ ಊರೊಳಗಡೆ ಬರ್ತಾಯಿದ್ದೀವಿ. ಬಂದು ಹಾಗೆಯೇ ನಮ್ಮದು ಅಜ್ಜಿ ಮನೆ ಇರೋದು ತೋಟದ ಮನೆ. ಸೊ ತೋಟಕ್ಕೂ ಸಹ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತಿದ್ದು, ಹಾಗೆಯೇ ದೊಡ್ಡಮ್ಮನ ಮನೆಗೂ ಕೂಡ ಹೋಗಿ ಅಲ್ಲಿ ಕೂಡ ಎಲ್ಲರನ್ನ ಮಾತಾಡಿಸ್ಕೊಂಡು ಡೈರೆಕ್ಟ್ ಊರಿಗೆ ಹೊರಟು ಬಿಟ್ವಿ. ಒಂದು ದಿನ ಮಾತ್ರ ಅಲ್ಲಿದ್ದಿದ್ದು. ಸೊ ತುಂಬಾ ಇಷ್ಟ ನನಗೆ ಅಲ್ಲಿರೋದಕ್ಕೆ. ಆದರೆ ಜಾಸ್ತಿ ಸ್ವಲ್ಪ ಕೆಲಸ ಇರೋದ್ರಿಂದ ಹಸ್ಬೆಂಡ್ ಮನೇಲಿ ವಾಪಸ್ ಬಂದುಬಿಟ್ಟೆ. ಜಾಸ್ತಿ ದಿನ ಉಳ್ಕೊಳ್ಳಿಲ್ಲ ಅಲ್ಲಿ.
ಸೊ ನೀವು ಯಾರಾದರೂ ಹೋಗಿಲ್ಲ ದೇವಸ್ಥಾನಕ್ಕೆ ಅಂದರೆ ಸುತ್ತಮುತ್ತ ಇರೋರಾಗಿರ್ಬೋದು ಅಥವಾ ದೂರ ಇರೋರಾಗಿರ್ಬೋದು, ಒಮ್ಮೆ ಆ ದೇವಸ್ಥಾನಕ್ಕೆ ಹೋಗಿ. ಸೊ ನಿಮಗೆ ಕೋರಿಕೆಗಳೇನಾದರೂ ಇದ್ದರೆ ನಿಮ್ಮ ಮನಸ್ಸಲ್ಲಿ ದೇವ್ರ ಮುಂದೆ ಅದನ್ನು ಇಟ್ಟು ಬೇಡ್ಕೊಳ್ಳಿ, ನೆರವೇರಿಸಪ್ಪ ಅಂತ ಬೇಡಿಕೊಂಡ್ರೆ ಖಂಡಿತ ದೇವರು ನಮಗೆ ಒಳ್ಳೆಯದನ್ನು ಮಾಡ್ತಾರೆ. ಸೊ ಮನಸ್ಸಲ್ಲಿ ನಂಬಿಕೆ ಇರಬೇಕು ಅಷ್ಟೇ, ದೇವ್ರ ಮೇಲೆ ಭಕ್ತಿ ಇರಬೇಕು. ಖಂಡಿತ ದೇವರು ಒಂದಲ್ಲ ಒಂದು ದಿನ ನಮ್ಮ ಕೈಯನ್ನು ಹಿಡಿತಾರೆ ಅಂತ ಹೇಳಬಹುದು. ನಾವು ಮನಸ್ಸಿಟ್ಟು ಭಕ್ತಿಯಿಂದ ಪೂಜೆನ ಮಾಡಿದ್ರೆ ಯಾವತ್ತೂ ದೇವರು ನಮ್ಮ ಕೈ ಬಿಡಲ್ಲ. ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಪ್ರತಿಫಲ ಅಂತೂ ಸಿಕ್ಕೇ ಸಿಕ್ಕತ್ತೆ. ಸೊ ನನ್ನ ಒಂದು ಲೈಫಲ್ಲೇ ಎಕ್ಸಾಂಪಲ್ಸ್ಗಳು ನಡೆದಿವೆ. ಅದರಿಂದ ದೇವ್ರನ್ನ ನಂಬಬೇಕು, ಭಕ್ತಿಯಿಂದ ದೇವ್ರ ಹತ್ರ ಬೇಡ್ಕೋಬೇಕಷ್ಟೆ. ಸೊ ದೇವರು ನಮಗೆ ಒಂದಲ್ಲ ಒಂದು ದಿನ ಫಲನ ಕೊಡ್ತಾರೆ. ಸೊ ನೋಡಿ, ಇವಾಗ ತೋಟಕ್ಕೆ ಸಹ ಬಂದ್ವಿ. ಸೊ ನೋಡಿದ್ರಲ್ಲ ನನ್ನ ಈ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡೋ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತೀನಿ. Thank you so much.